ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ಜಿಲ್ಲಾ ಕೈಗಾರಿಕಾ ಕೇಂದ್ರ ಹಾಗೂ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘದ ಸಹಯೋಗದಲ್ಲಿ ಎಂಎಸ್ಎಂಇಗಳ ಕಾರ್ಯಕ್ಷಮತೆ ಹೆಚ್ಚಿಸುವ ಮತ್ತು ವೇಗಗೊಳಿಸುವ ಯೋಜನೆಯಡಿ ಲೀನ್ ಯೋಜನೆ ಮತ್ತು ಝೆಡ್ಇಡಿ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಸರ್ ಎಂ ವಿಶ್ವೇಶ್ವರಯ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷ ಎಚ್ಆರ್ ಗೋವಿಂದರಾಜು ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಕೈಗಾರಿಕೆ ಕೇಂದ್ರದ ಜಂಟಿ ನಿರ್ದೇಶಕ ಕೆ ಶಿವಲಿಂಗಯ್ಯ, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಆರ್ ವೆಂಕಟಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಅವರು ಸಭೆಯನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತಾಡಿ.
ಬಳಿಕ ದೂರದರ್ಶನದೊಂದಿಗೆ ಎಚ್ಆರ್ ಗೋವಿಂದರಾಜು, ಕೈಗಾರಿಕೆಗಳ ಅಭಿವೃದ್ಧಿ ಹಾಗೂ ಉದ್ಯೋಗ ಸೃಜನೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಾರಿಗೆ ತಂದಿರುವ ವಿವಿಧ ಯೋಜನೆಗಳ ಕುರಿತಂತೆ ಕೈಗಾರಿಕೋದ್ಯಮಿಗಳಿಗೆ ಅರಿವು ಮೂಡಿಸಲಾಗಿದೆ ಎಂದು ತಿಳಿಸಿದರು.
ಉದ್ಯೋಗವನ್ನು ನಾವು ಕೊಡಬಲ್ಲೆವು. ಇದಕ್ಕೋಸ್ಕರನೇ ಸರ್ಕಾರದ ಅನೇಕ ಯೋಜನೆಗಳನ್ನು ತಂದಿದೆ. ಈಗ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ವಿವಿಧ ಇಲಾಖೆಗಳ ಮುಖಾಂತರ ಮಾಡ್ತಾ ಇದ್ದಾರೆ. ಆದರೂ ಸಾಲದು. ಈಗ ಗ್ರಾಮೀಣ ಮಟ್ಟದಲ್ಲಿ ಈ ಸರ್ಕಾರಿ ಯೋಜನೆಗಳು ಸುಮಾರು ಎಂಬತ್ತರಷ್ಟು ಇನ್ನೂ ಗೊತ್ತಿಲ್ಲ. ಆದ್ದರಿಂದ ನಾವು ಈಗ ಸಂಘದ ಮುಖಾಂತರ, ನಮ್ಮ Sir M Visvesvaraya district industry association ಮುಖಾಂತರ ನಾವು ಈಗಾಗಲೇ ಸುಮಾರು ಸಣ್ಣ ಸೂಕ್ಷ್ಮ ಮಾಧ್ಯಮ ಕೈಗಾರಿಕೆಗಳ ಬಗ್ಗೆ ಅರಿವು ಕಾರ್ಯಕ್ರಮ ಕೊಟ್ಟು ಈಗ ಕೈಗಾರಿಕೆಗಳನ್ನು ಬೆಳೆಯೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದೀವಿ.
ಉದ್ಯಮಿ ವಿಜಯಕುಮಾರ್, ಕೈಗಾರಿಕೋದ್ಯಮಿಗಳ ಕಾರ್ಯಕ್ಷಮತೆ ಹೆಚ್ಚಿಸಲು ಲೀನ್ ಯೋಜನೆ ಸೇರಿದಂತೆ ಭಾರತ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ಕಾರ್ಯಾಗಾರದಲ್ಲಿ ಅರಿವು ಮೂಡಿಸಿದ್ದು ಅನುಕೂಲವಾಗಿದೆ ಎಂದರು.
ದಾಗಿ ಲೀಡ್ ಅಂದರೆ ತ್ಯಾಜ್ಯ ಕಡಿಮೆ ಮಾಡಿ ಮೌಲ್ಯ ಜಾಸ್ತಿ ಮಾಡುವಂಥದ್ದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಇದರಿಂದ ನನಗೊಂದು ಅರಿವು ಬಂದಿರೋದೇನು ಅಂತಂದರೆ, ನಾವು ಯಾವ ಥರ ಕೈಗಾರಿಕೆನ ನಾವು ಹೆಚ್ಚಾಗಿ ಲಾಭಾಂಶ ಮಾಡ್ಕೊಳೋ ಥರ ಹಾಗೆ ಅದನ್ನು ನಾವು ಯಾವ ಥರ ಎಫೆಕ್ಟಿವ್ ಆಗಿ ಮಾಡಬೇಕು ಅಂತೇಳಿ ಒಂದು ಅರಿವು ಮೂಡಿಸಿದ್ದಾರೆ.
ಉದ್ಯಮಿ ವಿವೇಕಾನಂದ ರೆಡ್ಡಿ, ಲೀನ್ ಯೋಜನೆ ಮತ್ತು ಝೆಡ್ಇಡಿ ಕುರಿತ ಈ ಜಾಗೃತಿ ಕಾರ್ಯಾಗಾರವು ಪ್ರಯೋಜನಕಾರಿಯಾಗಿದೆ ಎಂದು ತಿಳಿಸಿದರು.
ಆ ಥರ ಅದನ್ನು ಡೆವಲಪ್ ಯಾವ ಥರ ಮಾಡಬೇಕು ಏನು ಅಂತ ವಿವರವಾಗಿ ಎಲ್ಲ ಒಂದು ಕೊಟ್ಟರು. ಅದರಲ್ಲಿ ಮುಖ್ಯವಾಗಿ ಏನಂದರೆ, ಈ ಟ್ಯಾಕ್ಸು ಯಾವ ಥರ ರೈತರಿಗೆ ಲೋನ್ ಕೊಡಬೇಕು, ಆಮೇಲೆ ಇಂಡಸ್ಟ್ರಿಯಲ್ಲಿ ಝೆಡ್ ಇ ಡಿ ಅಂದರೆ ಏನು, ಅದರಲ್ಲಿ ಯಾವ ಥರ ಇದಿದೆ, ವಿಧಿಗಳಿದೆ, ಅದನ್ನು ಯಾವ ಥರ ಡೆವಲಪ್ ಮಾಡ್ಕೋಬೇಕು, ಅದನ್ನು ಸರ್ಕಾರದಿಂದ.